ಹಲೋ ಹಾಯ್ ಎಲ್ರಿಗೂ ಕೂಡ ನಮಸ್ಕಾರ. ನನ್ನ ಇವತ್ತಿನ ಒಂದು ಈವ್ನಿಂಗ್ ರುಟೀನ್ನ ವ್ಲಾಗ್ ಇದು, ತುಂಬ ಚಿಕ್ಕದಾದಂತಹ ವ್ಲಾಗು. ಸೊ I hope ನಿಮ್ಮೆಲ್ಲರಿಗೂ ಈ ಒಂದು ವ್ಲಾಗ್ ಇಷ್ಟ ಆಗುತ್ತೆ ಅಂತ ಅನ್ಕೋತೀನಿ. ಇಷ್ಟ ಆದರೆ ಒಂದು ಲೈಕ್ ಮಾಡ್ತಾ, ಶೇರ್ ಮಾಡ್ತಾ, ಕಮೆಂಟ್ ಮಾಡ್ತಾ ನಿಮ್ಮ ಅಭಿಪ್ರಾಯವನ್ನು ತಿಳಿಸೋದನ್ನ ಮರಿಬೇಡಿ. ಸೊ ಆ್ಯಸ್ ಯೂಶ್ವಲ್ ಎಲ್ಲರ ಮನೇಲೂ ಈವ್ನಿಂಗ್ ಹೀಗೆ ಇರುತ್ತೆ ಅಂತ ಅನ್ಕೋತೀನಿ. ಸೊ ಮನೆಯೆಲ್ಲ ಕಸ ಗುಡಿಸಿ ಮತ್ತೊಮ್ಮೆ ಬಾಗಿಲಿಗೆ ನೀರು ಹಾಕಿ ದೇವ್ರ ಪೂಜೆ ಏನು ಮಾಡ್ತೀವಲ್ಲ, ಸೊ ಅದೊಂಥರ ಪಾಸಿಟಿವ್ ವೈಬ್ಸ್ನ ಕೊಡುತ್ತೆ. ಸೊ ನನಗೂ ಅಷ್ಟೇ ಅದೇ ರೀತಿ ಇತ್ತೀಚಿನ ದಿನಗಳಲ್ಲಿ ಮಕ್ಕಳನ್ನ ಸ್ವಲ್ಪ ಹೊರಗಡೆ ಕರ್ಕೊಂಡು ಹೋಗೋದು ಕಮ್ಮಿ ಆಗಿದೆ. ಗಾಳಿ ಜಾಸ್ತಿ, ಚಳಿ ಜಾಸ್ತಿ, ಆದ್ದರಿಂದ ಕರ್ಕೊಂಡು ಹೋಗ್ತಿಲ್ಲ ಸದ್ಯಕ್ಕೆ. ಸೊ ಮುಂದಿನ ದಿನಗಳಲ್ಲಿ ನೋಡಬೇಕು. ಆದ್ದರಿಂದ ಮಕ್ಕಳು ಒಂದು ರೌಂಡ್ ಮಲಗಿ ಬಿಟ್ಟು ಮಲ್ಕೊಂಡು ಎದ್ದೇಳ್ತಾರೆ. ಸೊ that ಮಧ್ಯಾಹ್ನ ಆ ಥರ ಮಲಗಿ ಎದ್ದರೆ ಸ್ವಲ್ಪ ಫ್ರೆಶ್ ಆಗಿ ಓದ್ತಾರೆ ಈವ್ನಿಂಗ್ ಅಂತ ಒಂದು. ಬಟ್ ಆ್ಯಕ್ಚುಲಿ ಆ ಥರ ಮಲಗಿಸ್ಬಾರ್ದು, ಆಟಾಡೋಕ್ಕೆ ಬಿಡಬೇಕು. ಸೊ ತುಂಬ ಚಳಿ ಗಾಳಿ ಇದ್ದಿದ್ದರಿಂದ ನಾನು ಕೂಡ ಮಲಗಿಸ್ಬಿಟ್ಟೆ. ಸೊ ಅದಾದಮೇಲೆ ಈವ್ನಿಂಗ್ ಟೈಮೆಲ್ಲ ಕಸ ಗುಡಿಸಿ ನಾನು ಕೂಡ ಪೂಜೆ ಎಲ್ಲ ಸ್ಟಾರ್ಟ್ ಮಾಡಿದ್ದೀನಿ. ಅದು ಅಲ್ಲದೆ ಇವಾಗ ತುಂಬ ಬೇಗ ಕತ್ತಲಾಗುತ್ತೆ. ಸೊ ಆ್ಯಕ್ಚುಲಿ ನೀವು ನೋಡ್ತಾ ಇರ್ಬೋದು, ಇನ್ನು ಆರೂವರೆ, ಎಷ್ಟು ಕತ್ತಲಾಗಿದೆ ಅಂತ. ಫಸ್ಟೆಲ್ಲ ನಾವು ಮನೆ ಹೊರಗಡೆ ಗ್ರೌಂಡಿಂದ ಮನೆಗೆ ಬರ್ತಿದ್ದೆ ಏಳು ಕಾಲಾಗಿ ಹೋಗ್ತಿತ್ತು. ಇವಾಗ ಬರೀ ಆರೂವರೆಗೆ ಎಷ್ಟು ಕತ್ತಲಾಗಿ ಹೋಗ್ಬಿಟ್ಟಿದೆ. ಸೊ ಓಕೆ, ಮಕ್ಕಳೆಲ್ಲ ಎದ್ದಿದ್ದಾರೆ, ಫ್ರೆಶ್ ಅಪ್ ಎಲ್ಲ ಆಗ್ತಾಯಿದ್ದಾರೆ. ಅಷ್ಟರಲ್ಲಿ ನಾನು ಪೂಜೆ ಮಾಡ್ಕೊಂಬಿಡೋಣ ಅಂತ, ಆಮೇಲೆ ಹಾಲೆಲ್ಲ ಕಾಯಿಸಿ ಕೊಡೋಣ ಅಂತ. ಇಷ್ಟ ಆಗಿರುತ್ತೆ ನನ್ನ ಈವ್ನಿಂಗ್ ವ್ಲಾಗು. ಸೊ ಅದ್ರ ಜೊತೆಗೆ ಒಂದು ಸ್ವಲ್ಪ ವೆಸಲ್ಸ್ ಏನಾದ್ರು ಇದ್ದರೆ ವೆಸಲ್ಸ್ನ ಕ್ಲೀನ್ ಮಾಡ್ಕೋತೀನಿ. ಅಥವಾ ನಾಳೆ ಟಿಫನಿಗೆ ನಾನು ಇವಾಗ ಈವ್ನಿಂಗ್ ಏನಿರುತ್ತೆ ಇವಾಗ ನಾನು ರೆಡಿ ಮಾಡ್ಕೋತೀನಿ ಅಷ್ಟೇ. ನೈಟ್ ರೆಡಿ ಮಾಡ್ಕೊಳ್ಳೋಕೆ ಹೋಗಲ್ಲ, ಯಾಕಂದರೆ ಮಕ್ಕಳನ್ನ ಓದಿಸ್ತಾ ಇರ್ತೀನಿ. ಹಾಗೆ ಅಡುಗೆ ಊಟ ಎಲ್ಲ ಇನ್ ಟೈಮಲ್ಲಿ ಒಂಬತ್ತುವರೆ ಅಷ್ಟರಲ್ಲೇ ಎಲ್ಲ ಮುಗಿಬೇಕು. ಸೊ ಇದು ನನ್ನ ಟಾರ್ಗೆಟ್. ಇವಾಗೆಲ್ಲ ನಾನು ಇವಾಗ ಅಂತಲ್ಲ, ಇವಾಗ ಯಾವಾಗ ಒಂದು ತ್ರೀ ಫೋರ್ ಮಂತ್ಸಿಂದ ತ್ರೀ ಫೋರ್ ಮಂತ್ಸ್ ಮೇಲೆ ಆಯಿತು ಅಂತ ಅಂದ್ಕೊಳ್ಳಿ. ಯಾವಾಗ ಸ್ಕೂಲ್ ಅಕಾಡೆಮಿಕ್ ಇಯರ್ ಜೂನಲ್ಲಿ ಸ್ಟಾರ್ಟ್ ಆಯಿತು, ಸೊ ಅವಾಗಿಂದನೂ ಸೇಮ್ ಇದೆ ರುಟೀನ್. ಸೊ ಇದೆಲ್ಲ ಆದಮೇಲೆ ಪೂಜೆ ಎಲ್ಲ ಮಾಡಿ ಧೂಪ ನಾನು ಇವಾಗ ಕಂಪಲ್ಸರಿ ಈವ್ನಿಂಗ್ ಧೂಪನ ಹಾಕ್ತಾಯಿದ್ದೀನಿ. ಫಸ್ಟೆಲ್ಲ ಮಾಮೂಲಿ ಒಂದು ಸಾಂಬ್ರಾಣಿ ಹಾಕ್ಬಿಟ್ಟು ನಾನು ಇದು ಮಾಡ್ತಾಯಿದ್ದೆ. ಬಟ್ ಇವಾಗ ಹಂಗಿಲ್ಲ, ಸ ಧೂಪ ಮನೇಲಿ ಹಾಕಲೇಬೇಕು. ಮಾರ್ನಿಂಗ್ ಅಂತೂ ಹಾಕೋಕ್ಕಾಗಲ್ಲ, ಯಾಕಂದರೆ ಕಸ ಗುಡಿಸಿ ನೆಲ ಒರೆಸಿ ಬೆಳಗ್ಗೆನೇ ಮಾಡಲಿಕ್ಕಾಗಲ್ಲ. ಬಟ್ ಈವ್ನಿಂಗ್ ಕಂಪಲ್ಸರಿ ಮಾಡೇ ಮಾಡ್ತೀನಿ. ಸೊ ಇದಾಗಿರುತ್ತೆ ನನ್ನ ನಾರ್ಮಲ್ ಈವ್ನಿಂಗ್ routine. ಸೊ ನಿಮ್ಮದೆಲ್ಲ ಹೇಗೇಗಿರುತ್ತೆ ಅನ್ನೋದನ್ನ ಕಮೆಂಟ್ ಮಾಡಿ ಹೇಳಿ.
ವ್ಲಾಗು ತುಂಬ ಗ್ಯಾಪ್ ಗ್ಯಾಪ್ ಆಗ್ತಾಯಿದೆ, I know that. ಆದ್ರೂ ನಾನು ಬಿಡಲ್ಲ ವ್ಲಾಗ್ನ. ವ್ಲಾಗಿಂಗ್ ಲೈಫೇ ಒಂಥರ ಮಾಡಬೇಕು ಮಾಡಬೇಕು ಅಂತ ಅನ್ನಿಸ್ತಾ ಇರುತ್ತೆ. ಬಟ್ ಏನು ಮಾಡೋದು, ಟೈಮ್ ಆಗ್ತಾಯಿಲ್ಲ. ಅದು ಒಂದೇ ರೀಸನ್ನಿಗೆ ಸುಮ್ಮನಿದ್ದೀನಿ. ಇವಾಗ ಇವಾಗ್ಲೂ ನಾನು ಏನು ಮಾಡ್ತಾಯಿದ್ದೀನಲ್ಲ ಅದಕ್ಕೂ ಕೂಡ ನನಗೆ ಟೈಮ್ ಆಗ್ತಾ ಇರಲಿಲ್ಲ. ಏನು ನನ್ನ ಯೂಶ್ವಲಾಗಿ ನಾನು ಯಾವ ಫೋನ್ನ ಯೂಸ್ ಮಾಡ್ತೀನಿ ಅದರಲ್ಲೇ ತಗೊಂಡಿರೋದು, ಅದಕ್ಕೋಸ್ಕರನೇ ಕ್ಲಾರಿಟಿ ಚೆನ್ನಾಗಿ ಬಂದಿಲ್ಲ, ಬೇಜಾರು ಮಾಡ್ಕೋಬೇಡಿ. ಯಾಕಂದರೆ ಐಫೋನ್ ಯೂಸ್ ಮಾಡಿ ಮಾಡ್ತಾಯಿಲ್ಲ ಒಂದು ತ್ರೀ ಫೋರ್ ಡೇಸಿಂದ. ಯಾಕೆ ಅಂತ ಅಂದರೆ ಅದನ್ನು ತೆಗೆದು ಚಾರ್ಜ್ಗೆ ಹಾಕಿ ಮತ್ತೆ ಅದರಲ್ಲಿ ಹೋಗಿ ಎಡಿಟ್ ಮಾಡಿ ಕಷ್ಟ ಅಂದ್ಬಿಟ್ಟು ಇವಾಗ ಏನಿದ್ರೆ ನನ್ನ ಯೂಸ್ ಮಾಡುವಂತಹ ಫೋನ್, ಹಳೇ ಫೋನಲ್ಲಿ ನಾನು ವ್ಲಾಗ್ನ ರೆಕಾರ್ಡ್ ಮಾಡಿ ಇದು ಮಾಡಿದೆ. ಯಾಕಂದರೆ ನಿಲ್ಸಿದ್ರೆ ಹಂಗೆ ನಿಂತೇ ಹೋಗ್ಬಿಡುತ್ತೆ ಅಂತ. ಸೊ ಒನ್ ಪ್ಲಸ್ ನಾನು ಹಳೇದು, ಹೊಸದು ಬಂದು ಐಫೋನು. ಸೊ ಯೂಶ್ವಲಾಗಿ ಇವಾಗ ಒಂದು ಒಂದು ಸ್ಯಾರಿ ಬಿಸ್ನೆಸ್ ನಾನು ಯಾವಾಗ ಸ್ಟಾರ್ಟ್ ಮಾಡಿದೆ ಅವಾಗಿಂದನೂ ನಾನು ಆ ಐಫೋನೇ ಯೂಸ್ ಮಾಡ್ತಾ ಇದ್ದಿದ್ದು. So okay, back to the routine ಅಂತ ಅಂದರೆ ಹಾಲು, ಈವ್ನಿಂಗ್ ಟೈಮ್ ಹಾಲು, ಮಾರ್ನಿಂಗ್ ಈವ್ನಿಂಗ್ ಕಂಪಲ್ಸರಿ ಹಾಲು ಕೊಡ್ತೀನಿ. ಇನ್ನೊಂದು ಟೂ ಇಯರ್ಸ್ ಅವನಿಗೆ ಸ್ವಲ್ಪ ಕಮ್ಮಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಯಾಕಂದರೆ ಹಾಲು ಜಾಸ್ತಿ ತೊಗೊಬಾರ್ದು ಅಂತ ಅಂತಾರೆ, ಕಫ ಎಲ್ಲ ಆಗುತ್ತೆ ಅಂತ, ಅದಕ್ಕೋಸ್ಕರ. ಇನ್ನು ಮಗ ಬಂದ ಫ್ರೆಶಪ್ ಎಲ್ಲ ಆಗಿ ಇನ್ನು ಓದೋಕ್ಕೆ ಹೇಳ್ತಾ ಇದ್ದೀನಿ ಅವನಿಗೆ. ಆರೂವರೆಗೆಲ್ಲ ಕೂರಿಸ್ತೀನಿ, ಆರೂವರೆ ಆರು ಮುಕ್ಕಾಲು ಆಗುತ್ತೆ ಕೂರಿಸೋಷ್ಟೊತ್ತಿಗೆ. ಬಟ್ ಏನು ಮಾಡೋಕ್ಕಾಗಲ್ಲ, ಲೇಟ್ ಆಗುತ್ತೆ. ಮಲಗಿಸ್ಬೇಕು ಅಂತಲೂ ಒಂದು ಕಡೆ ಬ್ಯಾಲೆನ್ಸ್ ಮಾಡ್ತಾ ಇರಬೇಕು, ಇಲ್ಲ ಅಂದರೆ ಓದ್ತಾ ಓದ್ತಾನೆ ಮಲ್ಕೊಂಬಿಡ್ತಾರೆ ನಿದ್ದೆ ಸಾಲಿಲ್ಲ ಅಂತ ಅಂದರೆ. ಸೊ ನಾವು ಕೊಡ್ತಾ ಇರೋ ಪ್ರೆಷರ್ಗೆ ಅವ್ರು ತಡ್ಕೊತಿದಾರಲ್ಲ ಅನ್ನೋ ಒಂದು ಜಾಸ್ತಿ ಗ್ರೇಟ್ನೆಸ್ಸೇ ಇದೆ ಅವ್ರಿಗೆ. ಯಾಕಂದರೆ ಅವ್ರಿಗೆ ಆಗ್ತಿರೋ ಪ್ರೆಷರ್ ಹಂಗಿದೆ. ನಾವು ಓದಿದ್ದಕ್ಕೂ ಇವ್ರು ಓದ್ತಾ ಇರೋದಕ್ಕೂ ತುಂಬ ವ್ಯತ್ಯಾಸ ಇದೆ. ಸಿಲೆಬಸ್ ಅಂತ ಅಲ್ಲ, ಅವ್ರಿಗೆ ಆಗ್ತಾ ಇರುವಂತಹ ಪ್ರೆಷರ್ಗಳು ಅಷ್ಟೇ. ನಮಗೊಂದು ನೋಟ್ಸ್ ಬರ್ಸೋರು, ಹೋಮ್ವರ್ಕ್ ಕೊಡೋರು, ಬರ್ಕೊಬಂದರೆ ಬರ್ಕೊಬಂದ್ವಿ, ಇಲ್ಲಾಂದರೆ ಬಿಟ್ವಿ ಅಷ್ಟೇ. ಬಟ್ ಇವ್ರಿಗೆ ಹಂಗಲ್ಲ, ನೋಟ್ಸ್ ಎಲ್ಲ ನಮ್ಮ ಥರ ಎಲ್ಲ ಕೊಡೋದು ಅದೆಲ್ಲ ಮಾಡಲ್ಲ. Full chapter to pin to pin ಓದಬೇಕು ಚಾಪ್ಟರಲ್ಲಿ, ಆ ಥರ ಇವ್ರದ್ದು ಎಜುಕೇಷನ್. ಸೊ ಇಷ್ಟ ಆಗಿದೆ. ಸೊ ಅದಾದಮೇಲೆ ಡಿನ್ನರ್ ಪ್ರಿಪ್ರೇಷನ್ ಬಂದು ಆ್ಯಕ್ಚುಲಿ ನಾನು ನೈನ್ ಓ ಕ್ಲಾಕಿಂದ ಸ್ಟಾರ್ಟ್ ಮಾಡ್ತೀನಿ. Nine to nine thirty dinner preparation ಇರುತ್ತೆ. ಸೊ ಮಧ್ಯಾಹ್ನನೇ ಮಾಡಿಟ್ಟಿರ್ತೀನಿ. ಸೊ ಜಸ್ಟ್ ಅನ್ನಕ್ಕೆ ಇಟ್ಬಿಟ್ಟು ಬಿಸಿ ಮಾಡೋದಷ್ಟೇ ಸಾಂಬಾರನ್ನೆಲ್ಲ. ಸೊ ಅಷ್ಟೆಲ್ಲ ಆದಮೇಲೆ ನೈನ್ ಟ್ವೆಂಟಿ ಟ್ವೆಂಟಿ ಫೈವ್ಗೆ ಊಟ ಎಲ್ಲ ಮಾಡಿಸೋಕ್ಕೆ ಸ್ಟಾರ್ಟ್ ಮಾಡಿ nine thirty nine forty five ಒಳಗೇ ಕಂಪ್ಲೀಟಾಗಿ ಎಲ್ಲ ಮುಗ್ದಿರುತ್ತೆ. ಒಂದು ಫಿಫ್ಟೀನ್ ಮಿನಿಟ್ಸ್ ಅದು ಡೈಜೆಸ್ಟ್ ಆಗೋಕ್ಕೆ ಅಂತ ಬಿಡ್ತೀನಿ. ಯಾಕಂದರೆ ತಿಂದ ತಕ್ಷಣವೇ ಮಲಗಿಸ್ಬಾರ್ದು ಅಂತ ಅಂತಾರಲ್ಲ, ಸೊ ಅದಕ್ಕೋಸ್ಕರ. ಸೊ ಇಲ್ಲಿ ಹಾಲು ಕಂಪ್ಲೀಟಾಗಿ ಉಕ್ಕೋಯ್ತು. ನಾನು ನೋಡಲೇ ಇಲ್ಲ, ಅವರಿಬ್ರಿಗೆ ಹಾಲು ಕೊಟ್ಟು ಬರೋ ಅಷ್ಟರಲ್ಲಿ ಹಂಗಾಗಿದೆ.
ನಿಧಾನಕ್ಕೆ ಬಂದು ನೋಡಿದ್ರೆ ಫುಲ್ ಉಕ್ಕೋಗಿದೆ. ಸೊ ಇಷ್ಟ ಆಗಿತ್ತು ಇವತ್ತಿನ ಒಂದು ವ್ಲಾಗು. ಪೂಜೆ ಮಾಡಿರೋದು, ಪೂಜೆ ಎಲ್ಲ ಆಗಿತ್ತು. ಸೊ that's it. ನೋಡ್ತಾ ಇರ್ಬೋದು. ಮನೇಲಿ ಈ ಥರ ಎಲ್ಲ ಧೂಪ ಎಲ್ಲ ಹಾಕಿದ್ರೆ ನೆಗೆಟಿವಿಟಿ ಕ ಅನ್ನೋದು ಕಂಪ್ಲೀಟಾಗಿ ಹೋಗುತ್ತೆ. ನಮ್ಮ ಮೈಂಡು ಕೂಡ ತುಂಬ ಫ್ರೆಶ್ಶಾಗಿ ಕಾಣುತ್ತೆ, ಇರುತ್ತೆ ಅಂತ. ಅದೆಲ್ಲ ಆದಮೇಲೆ ಇನ್ನೇನು ನೆಕ್ಸ್ಟ್ ಇಂದ ಡಿಸೆಂಬರ್ ಫಸ್ಟ್ ವೀಕಿಂದ ಮಗನಿಗೆ ಎಕ್ಸಾಮು. ಸೊ ಹಾಗಾಗಿ ಎಲ್ಲ ಓದಿಸೋದು ಬರ್ಸೋದು ಜಾಸ್ತಿ ಇರುತ್ತೆ. ಹಾಗೆ ನೋಟ್ಸನ್ನು ನಾನೇ ಸ್ವಲ್ಪ ಓನಾಗಿ ಪ್ರಿಪೇರ್ ಮಾಡಿ ಕೊಡ್ತಾಯಿದ್ದೀನಿ. ಹಾಗೆ ಮಗಳು ಕೂಡ ಅವಳು ನನ್ನ ಹತ್ರ ಏನು ಹೆಲ್ಪ್ ತಗೊಳ್ಳಲ್ಲ, ಅವಳಾಗೆ ಅವಳು ಬರೀತಾಳೆ, ಎತ್ತಿಡ್ತಾಳೆ, ಹೋಗ್ತಾಳೆ. ಅವಳ್ದೇನು ತಲೆನೋವಿಲ್ಲ ಆ್ಯಕ್ಚುಲಿ. ಹಿಂಗಿದ್ಬಿಟ್ರೆ ಮಕ್ಕಳು ಎಷ್ಟಾದರೂ ಓದಿಸ್ಬೋದು ಅನಿಸುತ್ತೆ. ಸೊ ಇವನು ಕೂಡ ಬರೀತಾ ಇದ್ದಾನೆ. ಸೊ ಇವತ್ತಿನ ವ್ಲಾಗ್ ಇಷ್ಟ ಆಗಿದೆ.